Hey guys, welcome back to the channel. ಮೊದಲನೇದಾಗಿ ನಮ್ಮ ಜಾನ್ ಮಾಕ್ಸ್ಲಿ ಅವರ ಬಗ್ಗೆ ಮಾತಾಡೋದಾದ್ರೆ, ರೀಸೆಂಟ್ ಆಗಿ ನಮ್ಮ ಜಾನ್ ಮಾಕ್ಸ್ಲಿ ಅವರ ಮೇಲೆ ಒಂದು ಕೇಸು ದಾಖಲಾಗಿದೆ. ಸೀರಿಯಸ್ ಟ್ರಬಲ್ ಅಲ್ಲಿ ನಮ್ಮ ಜಾನ್ ಮಾಕ್ಸ್ಲಿ ಅವರು ಈಗ ಸಿಗಾಕೊಂಡಿದ್ದಾರೆ. Including A W A W ಮೇಲೂ ಕೂಡ ಕೇಸ್ ಆಗಿದೆ. ಅದೇ ರೀತಿ ನಮ್ಮ ಜಾನ್ ಮಾಕ್ಸ್ಲಿ ಅವರ ಮೇಲೂ ಕೂಡ ಕೇಸ್ ಆಗಿದೆ. ಎಸ್, ಇದು ಎರಡು ವರ್ಷದ ಹಿಂದಿನ ಮಾತು. ಎಸ್, ಎರಡು ವರ್ಷದ ಹಿಂದೆ ನಮಗೆ ಕೆನ್ನಿ ಒಮೆಗಾ ಹಾಗೆ ಜಾನ್ ಮಾಕ್ಸ್ಲಿ ಅವರ ನಡುವೆ ಒಂದು ಸ್ಟೀಲ್ ಕೇಜ್ ಮ್ಯಾಚ್ ನೋಡೋದಕ್ಕೆ ಸಿಕ್ಕಿರುತ್ತೆ. ಆ ಒಂದು ಮ್ಯಾಚ್ ಕಡೆ ಬರೋದಾದ್ರೆ ಒಂದು ಬ್ರೂಟಲ್ ಮ್ಯಾಚು ಅಂತಾನೆ ಹೇಳ್ಬಹುದು. ಅಂಡ್ ಆ ಒಂದು ಮ್ಯಾಚ್ ಅಲ್ಲಿ ಒಂದು ಸ್ಪಾಟ್ ಅಲ್ಲಿ ನಮ್ಮ ಕೆನ್ನಿ ಒಮೆಗಾ ಅವರು ಜಾನ್ ಮಾಕ್ಸ್ಲಿ ಅವರಿಗೆ ರಿಂಗ್ ಔಟ್ ಸೈಡ್ ಗೆ ಒಂದು ಡೈವ್ ನ ಕನೆಕ್ಟ್ ಮಾಡ್ತಾರೆ. ಅಂಡ್ ಆ ಒಂದು ಸ್ಟೀಲ್ ಕೇಜ್ ಇದೆಯಲ್ಲ, ಅದೇ ಬ್ರೇಕ್ ಆಗಿ ಜಾನ್ ಮಾಕ್ಸ್ಲಿ ಹಾಗೆ ಕೆನ್ನಿ ಒಮೆಗಾ ಇಬ್ರು ಕೂಡ ಸ್ಟೀಲ್ ಕೇಜ್ ಇಂದ ಹೊರಗಡೆ ಬಂದು ಬಿದ್ದೋಗ್ಬಿಡ್ತಾರೆ. ಈಗ ರೂಲ್ಸ್ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅಲ್ಲಿ ಯಾವ ರೀತಿ ರೂಲ್ಸ್ ಇರುತ್ತೋ ನನಗೆ ಗೊತ್ತಿಲ್ಲ. ಸ್ಟೀಲ್ ಕೇಜ್ ಇಂದ ಹೊರಗಡೆ ಬಂದರೂ ಕೂಡ ಮ್ಯಾಚ್ ಕಂಟಿನ್ಯೂ ಆಗ್ತಾ ಇರುತ್ತೆ. ನಮ್ಮ ಜಾನ್ ಮಾಕ್ಸ್ಲಿ ಅವರು ಎದ್ದು ಕೆನ್ನಿ ಒಮೆಗಾ ಅವ್ರನ್ನ ತೆಗೆದು ಮತ್ತೊಮ್ಮೆ ರಿಂಗ್ ಒಳಗಡೆ ಹಾಕ್ತಾರೆ. ಅಂಡ್ ಆ ಒಂದು ಟೈಮಲ್ಲಿ ಅವರು ರೊಚ್ಚಿ ಗೆದ್ದು ಸೀದಾ ಒಬ್ಬ ಕ್ರೂ ಮೆಂಬರ್ನ ತೊಳ್ಬಿಟ್ಟು ಅವನ ಹತ್ರ ಒಂದು ಸ್ಕ್ರೂ ಡ್ರೈವರ್ ನ ಕಿತ್ಕೋತಾರೆ ಕೆನ್ನಿ ಒಮೆಗಾ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ. ಅಂಡ್ ಇದಾದ್ಮೇಲೆ ಮ್ಯಾಚ್ ಕೂಡ ಕಂಟಿನ್ಯೂ ಆಗುತ್ತೆ. ಅಂಡ್ ಅವರು ಆ ಒಂದು ಮ್ಯಾಚ್ ಅಲ್ಲಿ ಆ ಒಬ್ಬ ಮೆಂಬರ್ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಅಂದ್ರೆ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ವರ್ಕರ್ ನ ತೊಳ್ತಾರೆ. ಆ ವರ್ಕರ್ ಈಗ ಜಾನ್ ಮಾಕ್ಸ್ಲಿ ಅವರ ಮೇಲೆ ಕೇಸ್ ಹಾಕಿದ್ದಾರೆ. ಅದಕ್ಕೆ ಮೈನ್ ರೀಸನ್ ಏನಪ್ಪಾ ಅಂದ್ರೆ, ಜಾನ್ ಮಾಕ್ಸ್ಲಿ ಅವರು ಅವರನ್ನ ತೊಳ್ಳಬಾರ್ದಾಗಿತ್ತಂತೆ. ಆ ಒಂದು ಸ್ಪಾಟ್ ಒರಿಜಿನಲ್ ಆಗಿ ಪ್ಲಾನೇ ಆಗಿರ್ಲಿಲ್ವಂತೆ. ನಮ್ಮ ಜಾನ್ ಮಾಕ್ಸ್ಲಿ ಅವರು ಆ ಒಂದು ಸ್ಪಾಟ್ ನ ಅನ್ಸ್ಕ್ರಿಪ್ಟೆಡ್ ಆಗಿ ಬಂದು ಸಡನ್ ಆಗಿ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ಮೆಂಬರ್ನ ತಳ್ಳಿ ಅವನ ಹತ್ರ ಇಂದ ಸ್ಕ್ರೂ ಡ್ರೈವರ್ನ ಇಸ್ಕೋತಾರೆ. ಅಂಡ್ ತಳ್ಳಿಸ್ಕೊಂಡಿರ್ತಾರಲ್ಲ, ಅವರಿಗೆ ಸಿಕ್ಕಾಪಟ್ಟೆ ಇಂಜುರೀಸ್ ಗಳಾಗಿದೆಯಂತೆ. ಅಂಡ್ ಈಗ ಅವರು ಜಾನ್ ಮಾಕ್ಸ್ಲಿ ಅವರ ಮೇಲೆ ಕೇಸ್ ಕೂಡ ಹಾಕಿದ್ದಾರೆ. ಅಂಡ್ ಎ ಡಬ್ಲ್ಯೂ ಕಂಪನಿ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ. ಎಸ್, ನಾವು ಕೂಡ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಅನ್ಸ್ಕ್ರಿಪ್ಟೆಡ್ ಮೂಮೆಂಟ್ಸ್ ಗಳನ್ನ ನೋಡ್ತಾ ಇರ್ತೀವಿ, ಆಗಾಗ ಪ್ರೋಮೋಸ್ ಗಳಲ್ಲಿ ನೋಡ್ತಾ ಇರ್ತೀವಿ. ಬಟ್ ಇಲ್ಲಿ ನಮ್ಮ ಜಾನ್ ಮಾಕ್ಸ್ಲಿ ಅವರು ರೊಚ್ಚಿಗೆದ್ದು ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂತಹ ವರ್ಕರ್ನೇ ತೊಳ್ಬಿಡ್ತಾರೆ. ಅಂಡ್ ತಳ್ಳಿಸ್ಕೊಂಡವನಿಗೆ ಸಿಕ್ಕಾಪಟ್ಟೆ ಇಂಜುರಿ ಆಗಿ ಅವನು ಈಗ ಜಾನ್ ಮಾಕ್ಸ್ಲಿ ಅವರ ಮೇಲೆ ಕೇಸ್ ಹಾಕಿದ್ದಾನೆ. ಅಂಡ್ ಇದು ಸೀರಿಯಸ್ ಟ್ರಬಲ್ ನ ಉಂಟು ಮಾಡಿದೆ ಜಾನ್ ಮಾಕ್ಸ್ಲಿ ಹಾಗೆ ಎ ಡಬ್ಲ್ಯೂ ಕಂಪನಿ ಮೇಲೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರ್ದಾದ್ರೆ ಇದಿರ್ತಕ್ಕಂಥದ್ದು ಅಂಡರ್ಟೇಕರ್ ಅವರ ಬಗ್ಗೆ. ಎಸ್ ಗೈಸ್, ಆದಷ್ಟು ಬೇಗ ಪ್ರಾಬಬ್ಲಿ ನಮ್ಮ ಅಂಡರ್ಟೇಕರ್ ಅವರು ಕೂಡ ಕ್ರಿಯೇಟಿವ್ ಕಂಟ್ರೋಲ್ ಅಲ್ಲಿ ನೋಡೋದಕ್ಕೆ ಸಿಗಬಹುದು. ಅಂಡ್ ಪ್ರಾಬಬ್ಲಿ ನಮ್ಮ ಟ್ರಿಪಲ್ ಎಚ್ ಅವರ ಜಾಗನ ಅಂಡರ್ಟೇಕರ್ ಅವರು ಕೂಡ ಆವರಿಸ್ಕೋಬಹುದು. ಈ ರೀತಿ ಅಪ್ಡೇಟ್ಗಳು ಬರ್ತಾ ಇದೆ. ಅದಕ್ಕೆ ಮೈನ್ ರೀಸನ್ ಏನಪ್ಪಾ ಅಂದ್ರೆ, ಮನಿ ಇನ್ the bank ನಮಗೆ ನೋಡೋದಕ್ಕೆ ಸಿಕ್ತಲ್ಲ, ಅದರಲ್ಲಿ ನಮ್ಮ ಅಂಡರ್ಟೇಕರ್ ಅವರ ಜಾಸ್ತಿ ಕ್ರಿಯೇಟಿವ್ ಕಂಟ್ರೋಲ್ ನಮಗೆ ನೋಡೋದಕ್ಕೆ ಸಿಕ್ತಂತೆ. ಅಂದ್ರೆ ಮನಿ ಇನ್ the bank ನ ಜಾಸ್ತಿ ಭಾಗ ನಮ್ಮ ಅಂಡರ್ಟೇಕರ್ ಅವರೇ ಬುಕ್ ಮಾಡಿದ್ರಂತೆ. ಅಂಡ್ ಅಂಡರ್ಟೇಕರ್ ಅವ್ರಿಗೂ ಕೂಡ ಕ್ರಿಯೇಟಿವ್ ರೋಲ್ಗೆ ಬರೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಇದೆಯಂತೆ. ಸೊ ಅವರು ಕೂಡ ಇಷ್ಟ ಪಡ್ತಿರೋದ್ರಿಂದ ಪ್ರಾಬಬ್ಲಿ ಫ್ಯೂಚರ್ ಅಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ಅಂಡರ್ಟೇಕರ್ ಅವ್ರನ್ನು ಕೂಡ ಕ್ರಿಯೇಟಿವ್ ಹೆಡ್ ಆಗಿ ಮಾಡಬಹುದು. ಅಂಡ್ ನಾವೇನು ರೂಮರ್ಸ್ ಗಳನ್ನ ಕೇಳ್ಕೊತಾ ಬರ್ತಾ ಇದ್ವಿ, ಪ್ರಾಬಬ್ಲಿ ಟಿ ಕೆ ಒ ಅವರು ಮುಂದೆ ಬರುವಂತಹ ದಿನಗಳಲ್ಲಿ ಟ್ರಿಪಲ್ ಎಚ್ ಅವ್ರನ್ನು ಕೂಡ ಕ್ರಿಯೇಟಿವ್ ಹೆಡ್ ಇಂದ ತೆಗ್ದಾಕ್ಬೋದು ಅಂತ. ಪ್ರಾಬಬ್ಲಿ ನಮ್ಮ ಟ್ರಿಪಲ್ ಎಚ್ ಅವ್ರನ್ನ ತೆಗ್ದಾಕಿ ಅವರು ಅಂಡರ್ಟೇಕರ್ ಅವ್ರನ್ನ ಕೂಡ ಕ್ರಿಯೇಟಿವ್ ಹೆಡ್ ಆಗಿ ಕೂರಿಸಬಹುದು. ಈ ರೀತಿ ಅಪ್ಡೇಟ್ಗಳು ಬರ್ತಾ ಇದೆ. ಟ್ರಿಪಲ್ ಎಚ್ ಅವ್ರನ್ನ ತೆಗೆಯೋದಕ್ಕಿಂತ ಅಂಡರ್ಟೇಕರ್ ಅವ್ರನ್ನು ಕೂಡ ಟ್ರಿಪಲ್ ಎಚ್ ಅವರ ಸಮಾನವಾಗಿ ನಿಲ್ಸಿದ್ರೆ ಅದಿನ್ನೂ ಕೂಡ ಚೆನ್ನಾಗಿರುತ್ತೆ. ಯಾಕಂದ್ರೆ ಒಂದ್ ರೀತಿ ಅಂಡರ್ಟೇಕರ್ ಅವರು ಕೂಡ ವಿನ್ಸ್ ಮಿಕ್ಮೆನ್ ಅವರ ರೀತಿನೇ ಥಿಂಕಿಂಗ್ ನ ಹೊಂದಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಮರ್ಸಿಡೀಸ್ ಮೋನೆ ಅವರ ಬಗ್ಗೆ. ಈಗ ನಮ್ಮ ಮರ್ಸಿಡೀಸ್ ಮೋನೆ ಅವರು ನಮಗೆ ಎ ಡಬ್ಲ್ಯೂ ಕಂಪನಿಯಲ್ಲಿ ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಅಂಡ್ ಅವರು ಒಂದ್ ರೀತಿ ಚಾಂಪಿಯನ್ಶಿಪ್ ಗಳ ರಾಣಿ ಆಗಿದ್ದಾರೆ ಅಂತಾನೆ ಹೇಳ್ಬಹುದು. ರೀಸೆಂಟ್ ಆಗಿ ಎ ಡಬ್ಲ್ಯೂ ನ ಗ್ರ್ಯಾಂಡ್ ಸ್ಲಾಮ್ ಮೆಕ್ಸಿಕೋ ಅನ್ನೋ ಒಂದು ಇವೆಂಟ್ ನೋಡೋದಕ್ಕೆ ಸಿಗುತ್ತೆ ಮೆಕ್ಸಿಕೋದಲ್ಲಿ. ಇಲ್ಲೂ ಕೂಡ ಅವರು ಒಂದು ಹೊಸ ಚಾಂಪಿಯನ್ಶಿಪ್ ನ ಗೆದ್ಕೊಂಡಿದ್ದಾರೆ. ಅಂಡ್ ಈಗ ನಮ್ಮ ಮರ್ಸಿಡೀಸ್ ಮೋನೆ ಅಂದ್ರೆ ಸಾಶಾ ಬ್ಯಾಂಕ್ಸ್ ಅವರ ಕೈಯಲ್ಲಿ ಆರು ಚಾಂಪಿಯನ್ಶಿಪ್ಗಳಿದೆ. ನಿಜವಾಗ್ಲೂ ಅದರ ನೇಮ್ಗಳೇ ನನಗೆ ಗೊತ್ತಿಲ್ಲ. ನಾನು ಒಂದು ನಾಲ್ಕು ನೇಮ್ ಹೇಳ್ತೀನಿ. A W T B S championship ಇದೆ, ಅನ್ಡಿಸ್ಪ್ಯೂಟೆಡ್ ಬ್ರಿಟಿಷ್ ವಿಮೆನ್ ಚಾಂಪಿಯನ್ಶಿಪ್ ಕೂಡ ಇದೆ, E W A women's championship ಇದೆ, C M L L world women's championship ಇದೆ. ಇದ್ರ ಜೊತೆಗೆ ಇನ್ನ ಎರಡು ಚಾಂಪಿಯನ್ಶಿಪ್ಗಳನ್ನ ನಮ್ಮ ಮರ್ಸಿಡೀಸ್ ಮೋನೆ ಅವರು ಗೆಲ್ಲೋದ್ರ ಮುಖಾಂತರ ವಿಶ್ವದಲ್ಲೇ ಮೊದಲ ಮಹಿಳೆ ಆಗಿದ್ದಾರೆ ಈ ಆರು ಚಾಂಪಿಯನ್ಶಿಪ್ನ ಗೆಲ್ಲುವಂತಹ. ನಿಜವಾಗ್ಲೂ ಆ ಒಂದು ಚಾಂಪಿಯನ್ಶಿಪ್ಗಳನ್ನ ಅವ್ರ ಕೈಯಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇಲ್ಲ. ಫೋಟೋಸ್ಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ರೀಸನ್ ಇಂದನೂ ಕೂಡ ನನಗೆ ಎ ಡಬ್ಲ್ಯೂ ನ ನೋಡೋದಕ್ಕೆ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಎಷ್ಟು ಚಾಂಪಿಯನ್ಶಿಪ್ಗಳನ್ನ ನೀವು ತಗೊಂಡ್ ಬರ್ತೀರಾ ಗುರು ನಿಮ್ ಕಂಪ್ನಿಗೆ, ನನಗಂತೂ ಸಿಕ್ಕಾಪಟ್ಟೆ ಬೋರಿಂಗ್ ಅನ್ಸುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಆಸ್ಟನ್ ಥಿಯರಿ ಹಾಗೆ ಗ್ರೇಸನ್ ವಾಲರ್ ಅವರ ಬಗ್ಗೆ. ನಿಜವಾಗ್ಲೂ ಈ ಒಂದು ಟೀಮ್ ನ ಡಬ್ಲ್ಯೂ ಡಬ್ಲ್ಯೂ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದನೂ ಕೂಡ ತೋರಿಸ್ತಾನೆ ಇದೆ, ಇವರಿಬ್ರು ಬ್ರೇಕಪ್ ಆಗ್ತಾರೆ ಬ್ರೇಕಪ್ ಆಗ್ತಾರೆ ಅಂತ. ಬಟ್ ಇನ್ನೂ ಕೂಡ ಇವರ ನಡುವೆ ಯಾವುದೇ ರೀತಿಯ ಬ್ರೇಕಪ್ ಆಂಗಲ್ ನಮಗೆ ನೋಡೋದಕ್ಕೆ ಸಿಕ್ಕಿಲ್ಲ. ಈವನ್ ಇನ್ನೂ ಕೂಡ ಡಬ್ಲ್ಯೂ ಡಬ್ಲ್ಯೂ ಅವರು ಟೀಸ್ ನ ಮಾಡ್ತಾನೆ ಇದ್ದಾರೆ. ರೀಸೆಂಟ್ ಆಗಿ ಬರ್ತಿರ್ತಕ್ಕಂತಹ ಮಂಡೇ ನೈಟ್ ರಾನ ಎರಡು ಎಪಿಸೋಡ್ಗಳಲ್ಲೂ ಕೂಡ ಬ್ಯಾಕ್ ಸ್ಟೇಜ್ ಅಲ್ಲಿ ಇವರಿಬ್ರು ಕಿತ್ತಾಡ್ತಿರ್ತಕ್ಕಂತಹ ಸೀನ್ಸ್ ಗಳನ್ನ ಡಬ್ಲ್ಯೂ ಡಬ್ಲ್ಯೂ ಅವರು ತೋರಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಒಂದ್ ಕಡೆ ನಮ್ಮ ಆಸ್ಟನ್ ಥಿಯರಿ ಹಾಗೆ ಗ್ರೇಸನ್ ವಾಲರ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದನೂ ಕೂಡ ಕಿತ್ತಾಡ್ಕೊಂಡೇ ಬರ್ತಾ ಇದ್ದಾರೆ. ಈಗ ನಮ್ಮ ಟ್ರಿಪಲ್ ಎಚ್ ಅವರು ಇದನ್ನ ಇನ್ನೂ ಕೂಡ ಜಾಸ್ತಿ ತೋರಿಸ್ತಿರೋದ್ರಿಂದ ಫೈನಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವರ ನಡುವೆ ಒಂದು ಬ್ರೇಕಪ್ ಆಂಗಲ್ ನಮಗೆ ನೋಡೋದಕ್ಕೆ ಸಿಗುತ್ತೆ ಅನ್ಕೋತೀನಿ. ಅಂಡ್ ನಾವೆಲ್ಲರೂ ಕೂಡ ಬಯಸ್ತಾ ಇದ್ವಲ್ಲ ಆಸ್ಟಿನ್ ಥಿಯರಿ ಅವರಿಗೆ ಒಂದು ರಾಕೆಟ್ ಪುಷ್ ಬೇಕು ಅಂತ, ಅದನ್ನ ನಮ್ಮ ಟ್ರಿಪಲ್ ಎಚ್ ಅವರು ಕೂಡ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ನಿಜವಾಗ್ಲೂ ನಮ್ಮ ವಿನ್ಸ್ ಮಿಕ್ಮ್ಯಾನ್ ಅವರೇನಾದ್ರೂ ಈ ಟೈಮಲ್ಲಿ ಅಧಿಕಾರದಲ್ಲಿ ಇದ್ದಿದ್ರೆ ಆಸ್ಟನ್ ಥಿಯರಿ ನಿಜವಾಗ್ಲೂ ಕೂಡ ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ನ ಗೆದ್ದಿರೋರು. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಟ್ರೈಬಲ್ ಚೀಫ್ Romanrigns ಹಾಗೆ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ಮೆಗಾ wrestlemania ಮ್ಯಾಚ್ ಬಗ್ಗೆ. ಎಸ್, ತುಂಬಾ ಜನರ ಡ್ರೀಮ್ ಮ್ಯಾಚ್ ಅಂತಾನೆ ಹೇಳ್ಬಹುದು. ತುಂಬಾ ಬಾರಿ ಮ್ಯಾಚ್ ಆಗಿದ್ರು ಕೂಡ ತುಂಬಾ ಜನರ ಡ್ರೀಮ್ ಮ್ಯಾಚ್. ಯಾಕಂದ್ರೆ ಎಲ್ಲರೂ ಕೂಡ ಈ ಒಂದು ಮ್ಯಾಚ್ ನ ರಸಲ್ ಮೇನಿಯಾದಲ್ಲಿ ನೋಡಬೇಕು ಅಂತ ಕಾಯ್ತಾ ಇದ್ದೀರಾ. ಪ್ರಾಬಬ್ಲಿ ಗಾಯ್ಸ್ ಈ ಬಾರಿಯ ರಸ್ಸಲ್ ಮೇನಿಯಾದಲ್ಲಿ ಈ ಒಂದು ಮ್ಯಾಚ್ನ ಡಬ್ಲ್ಯೂ ಡಬ್ಲ್ಯೂ ಅವರು ಪ್ಲಾನ್ ಮಾಡಬಹುದು. ಅಂಡ್ ಈ ಬಾರಿಯ ರಸ್ಸಲ್ ಮೇನಿಯಾದಲ್ಲಿ ನಮಗೆ ಫೈನಲಿ Romanrigns ಹಾಗೆ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ನಡುವೆ ಒಂದು ಚಾಂಪಿಯನ್ಶಿಪ್ಗೆ ಮ್ಯಾಚ್ ನೋಡೋದಕ್ಕೆ ಸಿಗಬಹುದು. ಅಂಡ್ ಅದರ ಬಿಲ್ಡ್ನ ಡಬ್ಲ್ಯೂ ಡಬ್ಲ್ಯೂ ಅವರು ಈಗಾಗಲೇ ಪ್ರಾರಂಭ ಮಾಡಿ ಆಗಿದೆ. ಅಫ್ಕೋರ್ಸ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, Romanrigns ಅವರು ರಿಟರ್ನ್ ಆದ ಕೂಡಲೇ ಅವರು ಬರೋದೇ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ವಿರುದ್ಧ. ಅಂಡ್ ಇದ್ರ ಮಧ್ಯೆ Romanrigns ಅವರು ಬ್ರಾನ್ ಬ್ರೇಕರ್ ಹಾಗೆ ಬ್ರಾನ್ಸನ್ ರೀಡ್ ಅವರ ಜೊತೆನೂ ಕೂಡ ಫ್ಯೂಡಿಗಿಳಿತಾರೆ. ಸರ್ವೈವರ್ ಸೀರೀಸ್ ವಾರ್ ಗೇಮ್ ಅಲ್ಲೂ ಕೂಡ ಅವರು ಒಂದು ವಾರ್ ಗೇಮ್ ಮ್ಯಾಚ್ ಅಲ್ಲಿ ರೆಸಲ್ ಮಾಡ್ತಾರೆ. ನಾನು ಈ ರೀತಿ ಯಾಕೆ ಹೇಳ್ತಾ ಇದ್ದೀನಿ, ಏನೇನು ಸ್ಟೋರಿ ಆಗ್ಬೋದು ಅಂತ ಒಂದು ಸಪರೇಟ್ ವಿಡಿಯೋದಲ್ಲಿ ನಾನು ಭಾನುವಾರ ತಗೊಂಡು ಬಂದು ಸಿಗ್ತೀನಿ ನಿಮ್ಮ ಮುಂದೆ.
ಬಟ್ ಸದ್ಯಕ್ಕೆ ರೂಮರ್ಸ್ಗಳು ಹಾಗೆ ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ wwe ಅವರು sethrollins ಹಾಗೆ Romanrigns ಅವರ ಮೆಗಾ ಮ್ಯಾಚ್ನ wrestlemania forty ಟೂಗೆ ಪ್ಲಾನ್ ಮಾಡ್ತಾ ಇದೆಯಂತೆ. ಅನ್ಲೆಸ್ ರಾಕ್ ಅವರು ಬಂದು ಏನಾದರೂ ನನಗೆ Romanrigns ಅವರ ಮೇಲೆ ಮ್ಯಾಚ್ ಬೇಕು ಅಂತ ಹೇಳಿದ್ರೆ, ಆಗ ಈ ಒಂದು ಮ್ಯಾಚ್ ರಿಪ್ಲೇಸ್ ಆಗಿ ನಮಗೆ sethrollins ಹಾಗೆ Romanrigns ಅವರ wrestlemania ಮ್ಯಾಚ್ ಬದಲು ರಾಕ್ ಹಾಗೆ Romanrigns ಅವರ ಹಿಸ್ಟಾರಿಕಲ್ ಡ್ರೀಮ್ ಮ್ಯಾಚ್ ನಮಗೆ ರಸ್ಸಲ್ ಮೇನಿಯಾದಲ್ಲಿ ನೋಡೋದಕ್ಕೆ ಸಿಗಬಹುದು. ಸದ್ಯಕ್ಕೆ wwe ಅವರು Romanrigns ಅವರಿಗೆ ರಸ್ಸಲ್ ಮೇನಿಯಾದಲ್ಲಿ ಈ ಎರಡು ಮ್ಯಾಚಸ್ಗಳನ್ನ ಪ್ಲಾನ್ ಮಾಡಿ ಇಟ್ಕೊಂಡಿದ್ದಾರೆ. ಕಾದ್ ನೋಡೋಣ ಗಾಯ್ಸ್, ಯಾವ ಮ್ಯಾಚ್ Romanrigns ಅವರು ಈ ಬಾರಿಯ ರಸ್ಸಲ್ ಮೇನಿಯಾದಲ್ಲಿ ರೆಸಲ್ ಮಾಡ್ತಾರೆ ಅಂತ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ, see you guys in my next video.